Hi, how are you?
ತೆಂಗಿನಕಾಯಿದು ಮುಂಗೆ ಸ್ವಲ್ಪ ವಾಶ್ ಮಾಡಿ ತಿನ್ಬೇಕೀಗ.
ಕೂಲಿಯನ್ನು ಬಿಡ್ಲಿಕ್ಕೆ ಆಗ್ತದೆ.
ಹೌದು, ಕೂಲಿಯನ್ನು ಬಿಡುದು.
ತೆಲಿಪುದಲ್ಲ.
ತೆಲಿ ಅವರು ಕೂಲಿ ಬಿಡುದಿಲ್ಲ, ಯಾಕೆ ಹೇಳಿ? ಕೂಲಿ ಹೋಗಿದೆ.
ಕೂಲಿ ಹೋಗಿದೆ.
Hi, welcome back to VJ Kavitha's world YouTube channel. So ಇವತ್ತು daily life vlog ಮಾಡ್ತಾ ಇದ್ದೇನೆ. ಒಂದು ವಿಷಯ ಹೇಳಲಿಕ್ಕಿತ್ತು. ನಮ್ಮ ಊರಲ್ಲಿ ಅಂದರೆ ಒಂದೆರಡು ಕಿಲೋಮೀಟರ್ ಆಗ್ಬೋದು ಅಷ್ಟೇ, ಅಲ್ಲಿ ಗುಜಿರಿ ಅಂಗಡಿಯವರು ಬಂದಿದ್ರಂತೆ. ಗುಜಿರಿ ಅಂಗಡಿಯವರು ಬಂದು ಇದು ಕೊಡುವಂಥದ್ದು ಅಂತ ಒಂದು ಬೈಕ್ ಇದ್ದು ಅದನ್ನು ಕೇಳಿದ್ರಂತೆ. ಅದಕ್ಕೆ ಅವರು ಇಲ್ಲ ಅಂತ ಹೇಳಿದಕ್ಕೆ ಅವತ್ತೇ ರಾತ್ರಿ ಬಂದು ಅದನ್ನು ತಗೊಂಡು ಹೋಗಿದ್ದಾರೆ. ಆ್ಯಂಡ್ ಮರುದಿವಸ ಇನ್ನಿಬ್ರು ಬಂದು ಅವರ ವೆಹಿಕಲನ್ನೇನೋ ತಕೊಂಡು ಹೋಗ್ಲಿಕ್ಕೆ ನೋಡುವಾಗ ಇವರು ಬಂದರು ಅಂತ ಹೇಳಿ ಅವರು ಓಡೋಗಿದ್ದಾರೆ. ಮತ್ತೆ ಓಮ್ನಿ ಬಂತಂತೆ, ಅದರಲ್ಲಿ ಅವರು ಕೂತ್ಕೊಂಡು ಹೋಗಿದ್ದಾರೆ. ಸೊ ಈ ಥರ ಎಲ್ಲ ಆಗಿದೆ. ಸೊ ನಮ್ಮ ಊರಿನವರು ಯಾರಾದರೂ ಈ ವ್ಲಾಗ್ ನೋಡ್ತಾ ಇದ್ರೆ ಸ್ವಲ್ಪ alert ಆಗಿರಿ, ಈ ಥರ ತುಂಬ ಇರ್ತಾರೆ. ಆ್ಯಂಡ್ ಈಗ ಈ ಸೇಲ್ಸ್ ಮಾಡುವವರು ಕೆಲವರು ಅನಾಥಾಶ್ರಮದಿಂದ ಬಂದದ್ದು ಅಂತೆಲ್ಲ ಹೇಳಿ ಬರ್ತಾರಲ್ವಾ, ಸೊ ಸ್ವಲ್ಪ ನೋಡ್ಕೊಂಡು ಅವರಿಗೆ ದಾನ ಮಾಡಿ. ಯಾಕಂತ ಹೇಳಿದ್ರೆ ತುಂಬ ಜನ ಮೋಸ ಮಾಡ್ತಾರೆ. ಮೊನ್ನೆ ಒಂದು ಒಬ್ಬ ಹುಡುಗ ಬಂದಿದ್ದ, ಸ್ಟೂಡೆಂಟ್ ಥರ ಇದ್ದ. ಸೊ ಬಂದು ನಾವು ಅನಾಥಾಶ್ರಮದಿಂದ ಬಂದಿದ್ದೇವೆ ಮೈಸೂರಿಂದ, ಸೊ ದಾನ ಮಾಡಿ ಅಂತ ಹೇಳಿದ. ಅದಕ್ಕೆ ಬಟ್ಟೆ ಎಲ್ಲ ಆಗುದಿಲ್ಲ ಅಂತ, ಹಣವೇ ಆಗ್ಬೇಕಂತ, 10 ರೂಪಾಯಿ ಆಗುದಿಲ್ಲ ಅಂತ, 50 ರೂಪಾಯಿ ಆಗ್ಬೇಕಂತೆ. ಸೊ ನಂಗೆ ಏನೋ ಡೌಟ್ ಆಯಿತು. ಅದಕ್ಕೆ ನಾನು ಜಸ್ಟ್ ಅವರ ಸರ್ಟಿಫಿಕೇಟ್ ಎಲ್ಲ ಇರುತ್ತಲ್ವ, ಅದನ್ನು ನೋಡಿದೆ. ನೋಡುವಾಗ ಇದೆಲ್ಲಿರೋದು, ಅದು ಮೈಸೂರಲ್ಲಿರೋದು ಅಂತೆಲ್ಲ ಹೇಳಿದ. ಬಟ್ ಅದರಲ್ಲಿ ಯಾವುದೇ ರೀತಿಯ ಗೂಗಲಲ್ಲಿ ಯಾವುದೇ ರೀತಿಯ ಪ್ರೂಫ್ ಕೂಡ ಇಲ್ಲ. ನಾನು ಗೂಗಲಲ್ಲಿ ಸರ್ಚ್ ಮಾಡಿದೆ, ಏನೂ ಇಲ್ಲ. ಸುಮ್ಮನೆ ಆ ಥರ ಎಲ್ಲ ಹೇಳ್ಕೊಂಡು ಬರ್ತಾರೆ. ಅನಾಥಾಶ್ರಮದಿದ್ರೆ ಬಟ್ಟೆ ಕೊಟ್ಟರು ತಗೊಳ್ಬೇಕಿತ್ತು, 10 ರೂಪಾಯಿ ಕೊಟ್ಟರು ತಗೊಳ್ಬೇಕಿತ್ತು, ಇದು 50 ರೂಪಾಯಿ ಕೊಡ್ಬೇಕಂತೆ. ಕೊಡ್ಲಿಲ್ಲದಿದ್ರೆ ಶಾಪ್ ಇಟ್ಕೊಂಡು ಹೋಗ್ತಾರೆ. ಸೊ ಆ ಥರ ಎಲ್ಲ ಬರುತ್ತೆ. ಸೊ ಸ್ವಲ್ಪ ನೋಡ್ಕೊಂಡು ಕೊಡಿ. ಮತ್ತೆ ಸೇಲ್ಸ್ ಮಾಡೋರು ಕೂಡ ಅಷ್ಟೇ, ಬಂದಾಗ ಹೇಗಿರ್ತಾರಂತ ಗೊತ್ತಾಗೋದಿಲ್ಲ. ಬಟ್ ಕೆಲವರು ಬರ್ತಾರೆ ಪಾಪ ಅವರ ಹೊಟ್ಟೆಪಾಡಿಗೋಸ್ಕರ. ಬಟ್ ಕೆಲವರು ಬರೋದು ಹೇಗೆ ಅಂತ ಹೇಳಿದ್ರೆ, ಮನೇಲಿ ಯಾರೆಲ್ಲ ಇರ್ತಾರೆ ಏನಾದರೂ ಅದರ ಬಗ್ಗೆ ಮಾಹಿತಿ ಪಡ್ಕೊಳ್ಳೋದಕ್ಕೂ ಕೂಡ ಆಗಿರ್ಬೋದು. ಮತ್ತೆ ಒಂದು ಹೆಂಗಸು ಬಂದಿತ್ತು, ಇಬ್ರು ಮಕ್ಕಳನ್ನ ಹಿಡ್ಕೊಂಡು ಬಂದಿದ್ರು. ನೋಡೋಕೆ ಹಂಗಿದ್ರು, ಬಟ್ ಕೆಲಸ ಮಾಡಿ ದುಡಿಯೋದು ಬಿಟ್ಟು ಈ ಥರ ಎಲ್ಲ ಮನೆ ಮನೆಗೆ ಬಂದು ಭಿಕ್ಷೆ ಬೇಡೋದು ತಪ್ಪಲ್ವಾ? ಹಾಗಾಗಿ ನಾನು ಜಸ್ಟ್ ಹೇಳಿದೆ, ನಿಮಗೆ ಕೆಲಸ ಮಾಡಿ ತಿನ್ಬೋದಲ್ಲ, ಈ ಥರ ಎಲ್ಲ ಯಾಕೆಲ್ಲ ಬರ್ತೀರಾ, ಅದು ಕೂಡ ಆ ಮಕ್ಕಳನ್ನ ಬಿಸಿಲಿಗೆ ಕರ್ಕೊಂಡು ಯಾಕೆ ಬರ್ತೀರಾ ಅಂತ. ಹಾಗಾಗಿ ಅವಳು ಹೇಳಿದ್ಲು, ಇಲ್ಲಮ್ಮ ನನ್ನ ಮನೆಗೆ ಮರ ಬಿದ್ದೋಗಿದೆ, ಮನೆ ಇಲ್ಲ ಹಾಗೆ ಹೀಗೆ ಅಂತ. ಮನೆ ತುಂಬ ಜನರಿಗೆ ಇಲ್ಲಮ್ಮ, ಹಾಗಂತ ಅವರು ಈ ಥರ ಭಿಕ್ಷೆ ಬೇಡೋದಿಲ್ಲ. ಅದರ ಬದಲಾಗಿ ನೀವು ದುಡ್ಕೊಂಡು ತಿನ್ಬೋದಲ್ವಾ, ನಿಮ್ಮ ಹಸ್ಬೆಂಡ್ ಏನು ಮಾಡೋದು ಅಂತ ಕೇಳಿದಾಗ ಅವ್ರು ಕೆಲ್ಸಕ್ಕೆ ಹೋಗಿದ್ದಾರೆ. ಅದೇ ರೀತಿ ನಿಮ್ಗೂ ಕೆಲಸ ಮಾಡ್ಕೊಂಡೆ ತಿನ್ಬೋದಲ್ವಾ, ಈ ಥರ ಎಲ್ಲ ಮಾಡೋದು ತಪ್ಪು, ಎಲ್ಲರೂ ಕೂಡ ದುಡ್ದೇ ತಿನ್ನೋದು, ಈ ಥರ ಎಲ್ಲ ಬರೋದು ತಪ್ಪಲ್ವಾ ಅಂತ.
ಸಾಯ್ಲಿ ಅಂತ ಬಿಟ್ಟು ಕೊಟ್ಟು ಕಳಿಸಿದೆ. ಇದೆಲ್ಲ ತುಂಬ ಜನ ಬರ್ತಾರೆ. ಆ್ಯಂಡ್ ಇನ್ನೊಂದು ಒಂದು ಕಾಲ್ ಬಂದಿತ್ತು ಅಮ್ಮನ ಮೊಬೈಲ್ಗೆ. ತುಂಬ ದಿನ ಆಯಿತು ಅಮ್ಮನ ಮೊಬೈಲ್ಗೆ ಕಾಲ್ ಬಂದು. ಅದು ಕೂಡ ನಾವು ಅನಾಥಾಶ್ರಮದಿಂದ ಮಾತಾಡ್ತಿದ್ದೇವೆ, ಮಕ್ಕಳಿಗೆಲ್ಲ ಊಟಕ್ಕೆ ಹೋಗತ್ತಿಲ್ಲ, ಹಾಗಾಗಿ ನಮಗೆ ಸ್ವಲ್ಪ ಅಮೌಂಟ್ ಕಳಿಸಿ ಅಂತ, ಅಕೌಂಟ್ ನಂಬರ್ ಕಳಿಸ್ತೇವೆ ಅಂತ. ಅಕೌಂಟ್ ನಂಬರ್ ಬೇಡ, ನಿಮ್ಮ ಅಡ್ರೆಸ್ ಕಳಿಸಿ, ಅಲ್ಲಿಗೆ ಬಂದು ಕೊಡ್ತೇವೆ ಅಂತ. ಇಮಿಡಿಯೇಟ್ ಆಗಿ ಕಾಲ್ ಕಟ್. ಈ ಥರ ತುಂಬ ಮೋಸ ಮಾಡ್ತಾರೆ. ಸೊ ಮೋಸ ಹೋಗೋರು ಇರುವಾಗ ಮೋಸ ಮಾಡೋರು ಜಾಸ್ತಿ ಇರ್ತಾರೆ. ಹಾಗಾಗಿ ಸ್ವಲ್ಪ alert ಆಗಿರಿ. ಸೊ ಬನ್ನಿ, ಇವತ್ತಿನ ವ್ಲಾಗ್ ಶುರು ಮಾಡೋಣ.
ನೋಡಿ, ಮಿಲ್ಲಿಗೆ ಕೊಡ್ಲಿಕ್ಕೆ ತೆಂಗಿನಕಾಯಿ.
ತೆಂಗಿನಕಾಯಿ ಹತ್ತದ್ದು ಕೊಪ್ಪರಿ.
ಕೊಪ್ಪರಿಗೆ.
ಕೊಪ್ಪರಿಗೆ ಹತ್ತು.
ಬಕ?
ಕೊಪ್ಪರ.
ಕೊಪ್ಪರ್ ಕೊಪ್ಪರ್ ಬಂಡ.
ಕೊಪ್ಪರ ಗೊಂಟಾರೆ.
ಗೋಂಟು ತಾರಾಯಿ ನೋಡಿ, ಮಿಲ್ಲಿಗೆ ಕೊಡ್ಲಿಕ್ಕುಂಟು ಆಯಿಲಿಗೆ. ಅಲ್ಲೆಲ್ಲ ಹಾಕಿದ್ದಾರೆ. ನೀವು ತೆಂಗಿನಕಾಯಿದು ಬೊಂಡು ನೋಡಿದ್ದೀರಾ? ಇದು ನೋಡಿ. ಎಂಚಿನ ಮನೆಕ್?
ಮುಂಗೆ.
ಮುಂಗೆ, ಮುಂಗೆ ನೋಡಿ, ತೆಂಗಿನಕಾಯಿದು ಮುಂಗೆ. ಸ್ವಲ್ಪ ವಾಶ್ ಮಾಡಿ ತಿನ್ಬೇಕೀಗ. ಅಮ್ಮ ಇಲ್ಲಿ ಈ ಎಂತ ಗೋಂಟು ಥರ ಉಂಟಲ್ಲ, ಇದನ್ನ ತುಂಡು ಮಾಡುವಾಗ ಇಲ್ಲಿ ಒಂದು ಹೆಲ್ಮೆಟ್ ಕ್ರಿಯೇಟ್ ಆಗಿದೆ ನೋಡಿ. ಬಟ್ಟೆ ಒಗಿಲಿಕ್ಕೆಲ್ಲ ಹೊಸ ಜನರನ್ನು ಮಾಡಿದ್ದೇವೆ, ಹೊಸ ಜನ.
ಬಟ್ಟೆಯನ್ನು ಹೀಗೆ ಬಿಡಿಸುವುದು.
ಹೇಗೆ ಒಗೆಯುವುದು ಬಟ್ಟೆಯನ್ನು?
ಹೀಗೆ ಬಿಡಿಸಿದ ನಂತರ ಹೀಗೆ ಹಾರಿಸುವುದು. ಹಾರಿಸಿದ ನಂತರ ಮತ್ತೆ ಬ್ರಷ್ ತೆಗೆಯುವುದು. ಹೀಗೆ ಉಜ್ಜಿದರೆ ನಿಮ್ಮ ಬಟ್ಟೆ
ಫಳ ಫಳ ಅಂತ ಹೊಳಿತದೆ.
ಆದರೆ ಒಂದು ವಿಷಯ ಏನೆಂದರೆ ಇದು ಒಟ್ಟು ಬಿಟ್ಟಿತು.
ಮತ್ತೆ ಮೊನ್ನೆ ಒಂದು ಹೇಳಿದ್ದೆ ವಿಡಿಯೋದಲ್ಲಿ, ಅದೇ ಈ ವ್ಲಾಗಲ್ಲಿ ಅಕ್ಕ ಇದ್ದಾರಲ್ವಾ, ಸೊ ಅವರ ಬಗ್ಗೆ ಒಂದು ವಿಡಿಯೋ ಮಾಡ್ತೇನೆ ಅಂತ. ಸೊ ಅವರಿಗೆ ಮಾಡ್ಲಿಕ್ಕೆ ಆಗಿಲ್ಲ, ಯಾಕಂತ ಹೇಳಿದ್ರೆ ಅವರು ಮೊದಲೇ ಫೀಲಲ್ಲಿದ್ದಾರೆ. ಅವರ ವಿಷಯ ನಾನೇ ಹೇಳ್ತೇನೆ. ಸೊ ಅವರು ಕತಾರಿಗೆ ಹೋಗಿದ್ರು, ಅವರ ಅಮ್ಮನನ್ನು ಬಿಟ್ಟು ಕತಾರಿಗೆ ಹೋಗಿದ್ರು. ಕತಾರಿಗೆ ಹೋಗಿ ಒಂದು ತಿಂಗಳಾಗಬೇಕಾದ್ರೆ ಅವರ ಅಮ್ಮ ತೀರ್ಕೊಂಡ್ರು. ಹಾಗಾಗಿ ಊರಿಗೆ ಬಂದಿದ್ರು. ಅಮ್ಮನ ಕಾರ್ಯ ಎಲ್ಲ ಆಗಿ ತುಂಬ ಬೇಜಾರಲ್ಲಿದ್ದರು. ಹಾಗಾಗಿ ನಾನು ಹೇಳಿದೆ, ನಮ್ಮೂರಲ್ಲಿ ಜಾತ್ರೆ ಎಲ್ಲ ಇದೆ, ನಿಮ್ಮ ಬೇಜಾರೆಲ್ಲ ಹೋಗ್ಬೋದು, ಕಳೆದೋದವ್ರು ಮತ್ತೆ ಬರಲಿಕ್ಕೆ ಚಾನ್ಸ್ ಇಲ್ಲ ಅಲ್ಲ, ಹಾಗಾಗಿ ಬನ್ನಿ ಮನೆಗೆ ಅಂತ ಕರೆದಿದ್ದೆ. ಸೊ ಹಾಗಾಗಿ ಮನೆಗೆ ಬಂದಿದ್ರು ಅವರು. ಮನೆಗೆ ಬಂದ ನಂತರ ತುಂಬ ಖುಷಿ ಖುಷಿಯಾಗಿದ್ರು, ಅದೆಲ್ಲ ಮರೆತು ಖುಷಿ ಖುಷಿಯಾಗಿದ್ರು.
ಇನ್ನೊಂದು ಹೇಳಲೇಬೇಕು, ಅವರು ಎಷ್ಟು ಎಮೋಷ್ನಲ್ ಆಗಿದ್ದು ಅಂತ ಹೇಳಿದರೆ, ಅವರಿಗೆ ಅಪ್ಪ ಇಲ್ಲ, ಅವರೊಬ್ಬರೇ ಮಗಳು. ಸಂಬಂಧಿಕರು ಗೊತ್ತಿಲ್ಲ ನನಗೆ, ಅದರ ಬಗ್ಗೆ ಏನು ಗೊತ್ತಿಲ್ಲ, ನಾನು ಅದ್ರ ಬಗ್ಗೆ ಹೇಳಲಿಕ್ಕೆ ಹೋಗೋದಿಲ್ಲ. ಅವರೇ ಮುಂದೆ ನಿಂತು ಅವರ ಅಮ್ಮನ ಕಾರ್ಯ ಮಾಡಿದಾರಂತ ಹೇಳಿದರೆ ನೀವೇ ಅನ್ಕೊಳ್ಳಿ ಯಾವ ಸಿಚುವೇಶನಲ್ಲಿ ಇದ್ರು ಅಂತ. ಅವರ ಅಮ್ಮನ ಕಾರ್ಯ ಅಂದರೆ ಪ್ರತಿಯೊಂದು ನಿಮಗೆ ಗೊತ್ತಿದೆ, ಪಿಂಡ ಬಿಡೋದು, ಅದು ಇದು, ಅಮ್ಮನನ್ನ ಏನು ಹೊತ್ತಿಸೋದು, ಅದೆಲ್ಲ ಇವರೇ ಮಾಡಿದ್ದು. ಹಾಗಾದ್ರೆ ಅವರ ಒಂದು ಪರಿಸ್ಥಿತಿ ಹೇಗಿರ್ಬೋದು ಅಂತ ನೀವೇ ಅನ್ಕೊಳ್ಳಿ. ಸೊ ಇಷ್ಟು ಒಂದು ಹೆಣ್ಮಗಳಾಗಿ ಇಷ್ಟೆಲ್ಲ ಮಾಡಿದ್ದಾರೆ. ಅಲ್ಲದೆ ಅವರ ಅಂದರೆ ಅವರ ಅಮ್ಮನೇ ಹೇಳಿದ್ದು ಅವರನ್ನ ಬೇಡ, ಅದು ವಿಷಯ ಬೇಡ. ಸೊ ಅಷ್ಟು ಎಮೋಷ್ನಲ್ ಆಗಿದ್ರು ಕೂಡ ಅವರು ಬಂದರು. ಸೊ ಬಂದು ಇಲ್ಲಿ ಮನೆಯಲ್ಲಿ ತುಂಬ ಖುಷಿ ಪಟ್ಟಿದ್ದಾರೆ ಅಂತ ಹೇಳಿದರೆ ನಮಗೂ ಖುಷಿನೇ. ಯಾಕಂತ ಹೇಳಿದರೆ ನಮ್ಮಿಂದಾಗಿ ಅವರಿಗೂ ಕೂಡ ಖುಷಿ ಸಿಕ್ತಲ್ವಾ ಅಂತ. ಸೊ ಎಲ್ಲಿದ್ದರೂ ಹ್ಯಾಪಿಯಾಗಿರಿ ಅಕ್ಕ ಅಂತ ಹೇಳ್ತೇನೆ. ಸೊ ಅವರು ಅವ್ರ ಹತ್ರ ಮಾತಾಡಿಸ್ಬೋದಿತ್ತು, ಬಟ್ ಅವರು ಇದ್ರ ಬಗ್ಗೆ ಮಾತನಾಡಿದರೆ ಸ್ವಲ್ಪ ಎಮೋಷ್ನಲ್ ಆಗ್ಬೋದು ಅಂತ ಹೇಳಿ ಅವರ ಬಗ್ಗೆ ನಾನೇ ಹೇಳಿದೆ ಅಷ್ಟೇ. ಸೊ ಬನ್ನಿ, ವಿಡಿಯೋ ಕಂಟಿನ್ಯೂ ಮಾಡುವ.
ವಿಜಯಸ್ ರೆಸಿಪಿ ಬಂದಿದ್ದಾರೆ.
Hi, how are you?
Silent ಆಯರು, silent.
Like ಕೊರ್ಲಿ.
ಅಲೆ ಶುರು ಅಂತೀರಿ.
ಶೇರ್ ಮಾಡ್ಲಿ, ಕಮೆಂಟ್ ಮಾಡ್ಲಿ, ఒక ಜಿಂಗಾಲ.
ಇದೇ ಡೈಲಾಗ್ ಯಾರ್ನ. ಇಂದು ನಮ್ಮ ವಿಜಯಸ್ ರೆಸಿಪಿ ಇಲ್ಲರತ್ತ ಅರ್ನ ಮಗಲ್ ಅರೆಗೆ ಕರ್ಬ ಕೊರಡು. ಮರ್ಯಾದೆ ಪೆರಿಯ, ಮರ್ಯಾದೆ ಪೆರಿಯ.
ಅವೊಂಜಿ ಸಾಂಗ್ ಉಂಡು ಮಾರೆ, ತೇರಿ ಚುನರಿಯಾದ ಒಂಜಿ ಇಂದೆ, ತೇರಿ ಚುನರಿಯಾದ ಒಂಜಿ ಇಂದುಂಡ ತಿತ್ತೊಂಜಿ ಮ್ಯೂಸಿಕ್ ಬೈ.
ಎಂಕ್ ಗೊತ್ತಿಪ್ಪುನೆಂದು ಕರಿಮಣಿ ಮಾಲೀಕ.
ಕರಿಮಣಿ ಮಾಲೀಕ ದಿತ್ತೆ ಬೊಕುಂಜಿ trend ಬೈದು.
ಅಂದ ಒಂದು ಸಾಂಗ್ ದಿವಡು.
ಎಂಕ ಇರ್ನ ಕೊರ್ಲೆ, ಮೊಬೈಲ್ ಕೊರ್ಲೆ ಪಂಪ.
ಈರ್ನ ಕೊರ್ಲೆ, ಮೊಬೈಲ್ ಕೊರ್ಲೆ.
ಈರ್ನ ಮೊಬೈಲ್ ಕೊರ್ಲೆ.
ಈ ಪೊಂಜೋಗಿ ಇವತ್ತು ಕರ್ಬ ಮುಟ್ಟಿಸ್ಬೇಕು.
ಮುಟ್ಟಿಗೆ ನಾವೊಂದು ಮಾರೆ ಕರ್ಬದ ಇದಕ್ಕೆ ಡ್ಯಾನ್ಸ್ ಮನ್ಪುವಾಗ ನಾ ಮುಜ್ಜ ಅಂತ ನಾಲ್ಕು ಈರು ಮನ್ಪು ಇಂದೆ ತೇತ್.
ನೋಡಿ, ವಸಂತ್ಯಕ್ಕೆ ಎಣ್ಣೆ ಉಜ್ಜಿದ್ದಾರೆ.
ಅವರು ಎಣ್ಣೆಯನ್ನು ಪೂಜುತ್ತಿದ್ದಾರೆ, ಅವರು ಕೂಲಿಯನ್ನು ಬಿಡುತ್ತಿದ್ದಾರೆ.
ಎಂತೆಂತ?
ಅವರು ಎಣ್ಣೆಯನ್ನು ಪೂಜುತ್ತಿದ್ದಾರೆ, ಅವರ ಎದುರಿನಲ್ಲಿರುವಂತಹ ವಿದ್ಯಾರವರು ಕೂಲಿಯನ್ನು ಬಿಡುತ್ತಿದ್ದಾರೆ.
ಕೂಲಿಯನ್ನು ಬಿಡ್ಲಿಕ್ಕೆ ಆಗ್ತದೆ.
ಹೌದು, ಕೂಲಿಯನ್ನು ಬಿಡುದು.
ತಿಳಿಪುದಲ್ಲ.
ತೆಲಿಪುದು.
ಇವಳಿಗೆ ತಲೆ ಬಿಸಿ, ಯಾವಾಗ ಮಲಗ್ತಾರೆ ಅಂತ. ಗಂಟೆ 11:30 ಆಯ್ತು.
ನಾವು ಜೆಪ್ಪುಗ.
ನಾವು
ನಾವು ಜೆಪ್ಪುಗ.
ನಾವು ಜೆಪ್ಪುಗ, 11 ಗಂಟೆ ಆಯ್ತಲ್ಲ, ನಾವು ಜೆಪ್ಪುಗ.
ನಿಮಗೆಂತ ಕೈ ನೋವಾ?
ಆದರೆ ಆದರೆ ವಸಂತಿ ಅಕ್ಕ ಅವರದು ಕೂಲಿ ಮಾತ್ರ ಉಕ್ಕಂತ ಕಟ್ಟಿಸ್ತಾ ಇದ್ದಾರೆ.
ಪೊಲೆ.
ಅವರು ಕೂಲಿ ಬಿಡುದಿಲ್ಲ, ಯಾಕೆ ಹೇಳಿ? ಕೂಲಿ ಹೋಗಿದೆ.
ಹೋಗಿದೆ ಅಜ್ಜಿ.
ಎನ್ನ ನನ್ನ ಕೂಲಿ ಪೋಂಡದಾನೆ ಪರಬ್ಬ ಆಂಡದಾನೆ ಎನ್ನ ಆಂಡು ಕಾಡುಲೆಪುಡು ಮರ ಕುರ್ಕ ಉಂಡು.
ಕಾಡಲ್ಲಿ ಸೊಪ್ಪಿದೆಯಾ?
ರಾತ್ರಿ 11:30 ಗಂಟೆಗೆ ಪಟ್ಟಂಗ ಹಾಕ್ತಿದ್ದಾರೆ ಪಾಪ ಕೂಸು ಬಡಪಾಯಿ.
ಇದಿಷ್ಟು ಇವತ್ತಿನ ವ್ಲಾಗ್. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೊಮ್ಮೆ ಸಿಗೋಣ. ಅಲ್ಲಿ ತನಕ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಹೀಗೆ ನಗ್ತಾ ಇರಿ. ಸೊ ಬಾಯ್ ಬಾಯ್.